ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕ್ರೀಡಾವಿಲಾಸ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ಮೂವತ್ತ್ಮೂರನೇ ಪದ್ಯ. ಇದ್ದಲೆಯು ನಿತ್ಯದಲ್ಲಿ ಮೇಧ್ಯ ಮೇಧ್ಯ ವಸ್ತುಗಳುಂಡು ಲೋಕದಿ ಶುದ್ಧ ಶುಚಿಯೆಂದೆನಿಸಿಕೊಂಬನು ವೇದ ಸ್ಮೃತಿಗಳು. ಬುದ್ಧಿಪೂರ್ವಕವಾಗಿ ವಿಬುಧರು ಶ್ರದ್ಧೆಯಿಂದರ್ಪಿಸಿದ ಕರ್ಮ ನಿಷಿದ್ಧವಾದರೂ ಸರಿಯ ಕೈಕೊಂಡು ಉದ್ಧರಿಸುತ್ತಿಪ್ಪ. ಇದ್ದಲೆಯು ಅಂದರೆ ಎರಡು ತಲೆಯುಳ್ಳಂತಹ ಅಗ್ನಿದೇವರು, ಅಗ್ನಿದೇವರಿಗೆ ಎರಡು ತಲೆ ಇದೆ ಅಂತ ಹೇಳಿ ವೇದಗಳು ಹೇಳ್ತಾ ಇವೆ. ನಿತ್ಯದಲ್ಲಿ ದಿನಾಗಲು ಮೇಧ್ಯ ಭೋಜನ ಮಾಡತಕ್ಕಂಥ ನಿರ್ದುಷ್ಟವಾದ ಸಕಲ ಪದಾರ್ಥಗಳನ್ನು ಹೋಮ ಮಾಡಲು ಹೇಗೆ ಸ್ವೀಕರಿಸುತ್ತಾನೆಯೋ ಮತ್ತು ಅಮೇಧ್ಯ ನಿಷಿದ್ಧವಾದ ಪದಾರ್ಥಗಳನ್ನು ಅಗ್ನಿಯಲ್ಲಿ ಹಾಕಿದರೆ ಅದು ಸುಟ್ಟು ಹಾಕ್ಬಿಡ್ತಾನೆ. ಹೀಗೆ ಶುಚಿ ಅಶುಚಿ ಎರಡೂ ವಸ್ತುಗಳನ್ನು ಅಗ್ನಿಯು ಸ್ವೀಕರಿಸಿ ಲೋಕದಿ ಪ್ರಖ್ಯಾತವಾಗಿರುವಂತಹ ಭೂಲೋಕ ಆರಂಭಿಸಿಕೊಂಡು ಸ್ವರ್ಗಲೋಕದ ಪರ್ಯಂತರವು ಎರಡೂ ದ್ರವ್ಯ ಸ್ವೀಕರಿಸಿದಾಗ್ಯೂ ಅಗ್ನಿಗೆ ಯಾವ ದೋಷವಿಲ್ಲ. ಶುದ್ಧ ಅಂದರೆ ಶುದ್ಧ ಮಡಿಯಿಂದ, ಶುಚಿ ಅಂದರೆ ಪವಿತ್ರ ನಿರ್ಮಲ ಮಾಡುತ್ತಾನೆ. ಅಗ್ನಿಗೇನೆ ಎರಡು ಹೆಸರು, ಶುದ್ಧ ಶುಚಿ ಅಂಥೇಳಿ ಅವನಿಗೆ ಹೆಸರು. ಹೀಗೆ ಅಗ್ನಿದೇವರು ವೇದ ಋಗ್ವಾದಿಗಳಲ್ಲಿ ಋಗ್ ಋಗ್ವಾದಿ ವೇದಗಳಲ್ಲಿ, ಸ್ಮೃತಿಗಳಲ್ಲಿ, ಪುರಾಣಾದಿಗಳಲ್ಲಿ ಶುದ್ಧ ಶುಚಿ ಅಂತ ಕರೆಸಿಕೊಳ್ತಾನೆ. ಅದರಂತೆ ಅಗ್ನಿಗೆ ಶಕ್ತಿ ಕೊಟ್ಟು ಸಕಲ ಭುಂಜಕ ಶಕ್ತಿ ಕೊಟ್ಟಿರುವಂತಹ ಅಗ್ನಿನಾಮಕ ಪರಮಾತ್ಮನಿಗೆ ವಿಭುಧರು ಜ್ಞಾನಿಗಳು ಅಂದರೆ ಸಕಲ ಪುಣ್ಯ ಪಾಪಗಳನ್ನು ಮಾಡಿಸುವನೇ ಪರಮಾತ್ಮ ಎಂದು ತಿಳಿದುಕೊಂಡಂತಹ ಶುದ್ಧ ಜ್ಞಾನಿಗಳು ಶ್ರದ್ಧೆಯಿಂದ ಅರ್ಪಿಸಿದ ಕರ್ಮ, ಭಕ್ತಿಪೂರ್ವಕವಾಗಿ ಶ್ರದ್ಧೆಯಿಂದ ಅರ್ಪಿಸಿದಂತಹ ಕರ್ಮಗಳನ್ನು ಪುಣ್ಯತೆ ಪುಣ್ಯದೇವತೆಗಳ ದ್ವಾರ ಪುಣ್ಯವನ್ನು ನಿಷಿದ್ಧವಾದರೂ ಪಾಪ ದೈತ್ಯಗಳಿಂದ ಮಾಡಿಸಿದಂಥ ಪಾಪಕರ್ಮಗಳನ್ನು ನಾವು ಬೇಕಂತೆ ಪಾಪ ಮಾಡಿದ್ದಲ್ಲ, ಪುಣ್ಯಕರ್ಮಗಳನ್ನೇ ಮಾಡುವಾಗ ನಾವು ಸಾಮಾನ್ಯ ಮನುಷ್ಯರು ನಮ್ಮಿಂದ ಪಾಪಕರ್ಮನಾಗತ್ತೆ. ಅವು ಎರಡನ್ನೂ ಪರಮಾತ್ಮ ಸರಿ ಆದರೂ ಸ್ವೀಕರಿ ಕೈಕೊಂಡು ತಾನು ಸ್ವೀಕರಿಸಿ ಪುಣ್ಯದ ಮುಖ್ಯಾಂಶ ದೇವತೆಗಳಿಗೆ, ಪಾಕ ಪಾಪದ ಮುಖ್ಯಾಂಶ ದೈತ್ಯರಿಗೆ ಕೊಟ್ಟು ಉದ್ಧರಿಸುತ್ತಿಪ್ಪ. ಜೀವರ ಯೋಗ್ಯತೆಯಂತೆ ಅವರನ್ನು ಉದ್ಧಾರ ಮಾಡ್ತಾನೆ, ಮುಕ್ತರನ್ನಾಗಿ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಅಗ್ನಿಯ ಮುಖಾಂತರ ಆ ಪರಮಾತ್ಮನಿಗೆ ಕೊಟ್ಟರೆ ಪರಮಾತ್ಮ ನಮ್ಮನ್ನು ಉದ್ಧಾರ ಮಾಡ್ತಾನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಒಡೆಯರಿದ್ದ ವನಸ್ಥ ಫಲಗಳ ಬಡಿದು ತಿಂಬುವರುಂಟೆ ಕಂಡರೆ ಹೊಡೆದು ಬಿಸುಟರೆಂಬ ಭಯದಿಂದ ನೋಡಲಂಜುವರು. ಬಿಡದೆ ಮಾಡುವ ಕರ್ಮಗಳ ಮನೆ ಮಡದಿ ಮಕ್ಕಳು ಬಂಧುಗಳು ಕಾರುಡಲ ನಾಳ್ಗಳು ಎಂದ ಮಾತ್ರದಿ ಓಡುವವು ದುರಿತ. ಒಡೆಯರಿದ್ದ ವನಸ್ಥ ಫಲ, ತೋಟದ ಯಜಮಾನರಿಂದ ರಕ್ಷಿತವಾಗಿರುವಂತಹ ಹಣ್ಣು ಹಂಪಲು ಕಾಯಿ ಮುಂತಾದವುಗಳನ್ನು ಬಡಿದು ಬಿಸುಟುವಂತೆ ಆ ಹಣ್ಣು ಕಾಯಿಗಳನ್ನು ಕೈಗೆ ನಿಲುಕದೇ ಇದ್ದಾಗ ಕೋಲುಗಳಿಂದ ಒಳಗೆ ಬಿಸಾ ಕೆಳಗೆ ಬಿಸಾಕ್ತಾರೆ. ಆ ಧೈರ್ಯ ಯಾರಿಗೂ ಇಲ್ಲ. ಏಕೆಂದರೆ ವೃಕ್ಷಗಳ ಯಜಮಾನನು ಅಥವಾ ಆತನ ಸೇವಕರು ನಾವು ಅಪಹರಿಸುವುದನ್ನು ನೋಡಿದರೆ ಹೊಡೆದು ಬಿಸಾಕ್ತಾರೆ ಅಂತ ಹೇಳಿ ಭಯದಿಂದ ಅವರೇನು ಮಾಡ್ತಾರೆ, ಕೋಲಿನಿಂದ ನಮ್ಮನ್ನು ಹೊಡೆದ್ಬಿಡ್ತಾರೆ ಅಂತ ಹೇಳಿ ಭಯದಿಂದ ಬಿಸುಟುವರು, ತೋಟದಿಂದ ನಮಗೆ ಹೊರಗೆ ಹಾಕ್ತಾರೆ ಅಂತ ಅಂಜಿಕೆಯಿಂದ ನೋಡಲಂಜುವರು. ಆ ಯಜಮಾನರಿಂದ ರಕ್ಷಿತವಾಗಿರುವಂತಹ ಫಲವೃಕ್ಷಗಳನ್ನು ನೋಡಲಿಕ್ಕೂ ಭಯಪಡ್ತಾರೆ. ಅದರಂತೆಯೇ ಬಿಡದೆ ಮಾಡುವ ಕರ್ಮಗಳು, ನಿರಂತರವಾಗಿ ಎಡೆಬಿಡದೆ ಸತತವಾಗಿ ಮಾಡುವಂತಹ ಕರ್ಮಗಳನ್ನು ಎಲ್ಲವನ್ನ, ಮತ್ತು ಮನೆ, ಹೆಂಡತಿ, ಮಕ್ಕಳು, ಬಂಧುಗಳು ತನ್ನದೆಂಬುವ ಭ್ರಾಂತಿಯನ್ನು ಬಿಟ್ಟು ಪರಮಾತ್ಮನೇ ಇರಲಿಕ್ಕೆ ಕೊಟ್ಟ ಮನೆ ಇದು, ಹೆಂಡತಿ ಮಕ್ಕಳು ನಿನ್ನ ಅನುಗ್ರಹದಿಂದ ನನಗೆ ಸಿಕ್ಕಿದೆ, ಆಪ್ತೇಷ್ಟರೆಲ್ಲರೂ ನಿನ್ನ ಅನುಗ್ರಹದಿಂದ ಇದೆ, ಎಲ್ಲರೂ ನನ್ನ ಜೊತೆಗೆ ಸರಿಯಾಗಿದ್ದಾರೆ. ಮಳೆ ಸುರಿಯುವಂತೆ ಸುರಿಯುವ ಮೇಘ, ಕಾರೊಡಲ ಅಂದರೆ ಸುರಿಯುವ ಮೇಘದಂತೆ ನೀಲವರ್ಣ ಮೈಯುಳ್ಳ ಶ್ರೀಕೃಷ್ಣ, ಮೇಘಶ್ಯಾಮನಾಗಿರುವಂಥ ಶ್ರೀಕೃಷ್ಣನೇ ನಿನ್ನ ಸೇವಕರು, ಅವರೆಲ್ಲರೂ ನಿನ್ನ ಸೇ ಹೆಂಡತಿ ಮಕ್ಕಳು ಬಂಧು ಬಳಗ ಎಲ್ಲರೂ ನಿನ್ನ ಸೇವಕರಪ್ಪ, ಅವರೆಲ್ಲ ನನ್ನವರಲ್ಲ, ನಿನ್ನ ದಾಸರು ಎಂದ ಮಾತ್ರದಿ ಕಾಯೇನ ವಾಚ ಮನಸ್ಸಿನಿಂದ ಪರಮಾತ್ಮನಿಗೆ ಈ ರೀತಿಯಾಗಿ ಹೇಳಿದರೆ ಓಡುವವು ದುರಿತ, ಎಲ್ಲ ಪಾಪಗಳು ಓಡೋಗುತ್ತಂತೆ. ಪಾಪಗಳು ಏನು ಮಾಡ್ತಾನೆ, ಪಾಪಗಳನ್ನು ದೈತ್ಯರ ದ್ವಾರ ಸಮರ್ಪಣೆ ಮಾಡಬೇಕು, ಪುಣ್ಯವನ್ನು ದೇವತೆಗಳ ಸಮರ್ಪಣೆ ಮಾಡಿದರೆ ಪಾಪಲೇಪ ಆಗೋದಿಲ್ಲ ಅಂತ ಹೇಳ್ತಾರೆ. ಪಾಪ ಅಂದರೆ ಏನಪ್ಪ ಅಂತ ಹೇಳಿದ್ರೆ ಅಹಂ, ನಾನೇ ಮಾಡ್ತೇನೆ ನಾನೇ ಮಾಡ್ತೇನೆ ಅಂದಾಗ ಪಾಪ ಬರುತ್ತೆ. ಪರಮಾತ್ಮ ನೀನೇ ಮಾಡಿಸ್ತಾ ಇದೆಯಾ, ನಿನ್ನಿಂದಲೇ ನಡೀತಾ ಇದೆ ಅಂತ ಹೇಳಿದ್ರೆ ಪಾಪಗಳು ಬರುವುದಿಲ್ಲ. ಇದನ್ನು ತಿಳ್ಕೋಬೇಕು ಅಂತ ಹೇಳ್ತಾರೆ. ಹೇಗೆ ಒಡೆಯರಿಲ್ಲದ ಗಿಡ ಬಳ್ಳಿ ಮುಂತಾದವುಗಳ ಆ ಹಣ್ಣುಗಳನ್ನು ಎಲ್ಲರೂ ತೆಗೆದುಕೊಂಡು ಹೋಗ್ತಾರೆಯೋ, ಹಾಗೆ ರಾಕ್ಷ ರಾಜನ ಸಂರಕ್ಷಣೆಯಲ್ಲಿರುವಂತಹ ಗಿಡಬಳ್ಳಿಯನ್ನು ಯಾರು ನೋಡೋದೇ ಇಲ್ವೋ, ಅದನ್ನು ನೋಡ್ಲಿಕ್ಕೆ ಕಣ್ಣಿಂದ ನೋಡಲಿಕ್ಕೂ ಬಯಸೋದಿಲ್ಲ. ಅದರಂತೆ ಅನೇಕ ವಿಧ ಪಾತಕಗಳನ್ನು ತಪ್ಪಿಸಿಕೊಳ್ಳಲು ಇಷ್ಟಪಡುವನು ತಪ್ಪಿಸಿಕೊಳ್ಳಲು ಇಷ್ಟಪಡುವನು ಪರಮಾತ್ಮನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ ಅಂತ ಹೇಳಿ ಆ ಪರಮಾತ್ಮನಿಗೆ ಮೊರೆ ಹೋಗಬೇಕು. ಆಗ ದಯಾಮಯನಾಗಿರುವಂತಹ, ದಯಾಸಮುದ್ರನಾಗಿರುವಂತಹ ಪರಮಾತ್ಮ ಎಲ್ಲ ಪಾತಕಗಳನ್ನು ಕಳೆದು, ಹಾಗಂತ ಹೇಳಿ ಬೇಕಂತೆ ಪಾಪ ಮಾಡೋದಲ್ಲ. ನಾವು ಒಳ್ಳೆಯ ವರ್ಣಾಶ್ರಮ ಧರ್ಮಗಳನ್ನೇ ಮಾಡುವಾಗ, ಒಳ್ಳೆಯ ಕೆಲಸಗಳನ್ನೇ ಮಾಡುವಾಗ, ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ಪಾಪಗಳು ನಡೀತಾ ಇರುತ್ತೆ. ಅಂತಹ ಪಾಪಗಳನ್ನು, ದೊಡ್ಡ ದೊಡ್ಡ ಪ್ರಾರಬ್ಧಗಳನ್ನು ಪರಮಾತ್ಮ ಉಪಮರ್ದನ ಮಾಡಿ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡುತ್ತಾ, ವರ್ಣಾಶ್ರಮ ಧರ್ಮಗಳನ್ನು ಮಾಡುವಾಗ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡುತ್ತಾ ಅವನು ಹೇಳಿದಂತೆಯೇ ಆ ಧರ್ಮಗಳನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಜ್ಞಾನ ಕರ್ಮೇಂದ್ರಿಯಗಳಿಂದೇನು ಮಾಡುವ ಕರ್ಮಗಳ ಲಕ್ಷ್ಮೀ ನಿವಾಸನೆಗರ್ಪಿಸುತ್ತಲಿರು ಕಾಲ ಕಾಲದಲೇ. ಪ್ರಾಣಪತಿ ಕೈಕೊಂಡು ನಾನಾ ಯೋನಿ ಐದಿಸನೊಮ್ಮೆ ಕೊಡದಿರೆ ದಾನವರು ಸೆಳೆದೈವರೆಲ್ಲ ಪುಣ್ಯರಾಶಿಗಳ. ಜ್ಞಾನ ಕರ್ಮೇಂದ್ರಿಯಗಳಿಂದ, ಪಂಚ ಜ್ಞಾನೇಂದ್ರಿಯಗಳಿಂದ, ಪಂಚ ಕರ್ಮೇಂದ್ರಿಯಗಳಿಂದ ಮತ್ತು ಮನಸ್ಸಿನಿಂದ ಮಾಡುವಂತಹ ಸಕಲ ಕರ್ಮಗಳನ್ನು ಅಂತ ಹೇಳ್ತಾರೆ. ವಾಕ್ ವಾಕ್ ಅಂದರೆ ಮಾತಾಡುವುದು, ಪಾಣಿ ಅಂದರೆ ಕೈಯಿಂದ ಪೂಜೆ ಇತ್ಯಾದಿ ಕೈ, ಪಾಣಿ ಪಾದ ಅಂದರೆ ಪಾದಗಳಿಂದ ಯಾತ್ರೆ ಓಡಾಡ್ತೇವೆ, ಯಾತ್ರೆಗೆ ಹೋಗ್ತೇವೆ. ಪಾಯು ವಿಸರ್ಜನಾಂಗಗಳು, ಉಪಸ್ಥ ಪಾಯುಪಸ್ಥ ವಿಸರ್ಜನಾಂಗಗಳು. ಈ ಐದು ಕರ್ಮೇಂದ್ರಿಯದಿಂದ ಮಾಡುವ ಬಾಹ್ಯ ಕೃತ್ಯಗಳು ಮತ್ತು ಶ್ರೋತ್ರ ಕೇಳುವುದು, ಸ್ಪರ್ಶ ತ್ವಕ್ಕಿನಿಂದ ತ್ವಕ್ಕಿನಿಂದ ಸ್ಪರ್ಶ ಮಾಡುವುದು, ಕಣ್ಣಿನಿಂದ ನೋಡುವುದು, ಜಿಹ್ವೆಯಿಂದ ರಸಾಸ್ವಾದನ ಮಾಡುವುದು, ಘ್ರಾಣೇಂದ್ರಿಯದಿಂದ ಸುವಾಸನೆ ದುರ್ವಾಸನೆ ಈ ನೋಡುವುದು, ಈ ಐದು ಜ್ಞಾನೇಂದ್ರಿಯ ವ್ಯಾಪಾರವನ್ನು ನರ್ ಮನ ನೈರ್ಮಲ್ಯದಿಂದ, ಮನಸ್ಸಿನ ನಿರ್ಮಲ ಶುದ್ಧತೆಯಿಂದ ಪರಮಾತ್ಮನೇ ಸ್ವತಂತ್ರಕರ್ತ, ನಾನು ಅವನದಲ್ಲಿದ್ದೇನೆ, ಮಾಡುತ್ತೇನೆ ಅಂತ ಹೇಳಿ ಈ ಅನುಸಂಧಾನದಿಂದ ಮಾಡುವಂತಹ ಕರ್ಮಗಳು ಕಾಲ ಕಾಲದಲ್ಲಿ ಒಂದು ಕ್ಷಣವಾದರೂ ಬಿಡದೆ ಪ್ರತಿನಿತ್ಯದಲ್ಲಿ ಎಲ್ಲ ಕರ್ಮ ಮಾಡುವಾಗಲೂ ಪರಮಾತ್ಮನ ಸ್ಮರಣೆ ಇರಬೇಕು. ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇರಬೇಕು. ನಿಂತಿದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಕೂತಿದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಮಾತಾಡ್ತಾ ಇದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಹೊಟ್ಟೆಗೆ ಅನ್ನ ಸಿಕ್ಕಿದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ತಿಂದ ಅನ್ನ ಜೀರ್ಣ ಆಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಬಂಧು ಬಳಗದವರ ಜೊತೆಗೆ ಚೆನ್ನಾಗಿದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇರಲಿ. ಅಹಂಕಾರವನ್ನು ಬಿಟ್ಟು ಅವನ ಸ್ಮರಣೆಯನ್ನು ಮಾಡು. ಹೀಗೆ ಮಾಡುವಾಗ ಪರಮಾತ್ಮನ ಸ್ಮರಣೆ ಇರಬೇಕು. ಲಕ್ಷ್ಮೀ ನಿವಾಸನೆಗರ್ಪಿಸುತ್ತಿರು, ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನಿಗೆ ಸಕಲ ಸ್ವಧರ್ಮಗಳನ್ನು ಮಾಡಿ, ದೇಶಕಾಲಕ್ಕನುಸಾರ ಮಾಡಿ ಮಾಡಿಸುವವನು ನೀನೇ, ನನ್ನಲ್ಲಿ ನಿಂತು ಮಾಡಿಸುವವನು ನೀನೇ ಪರಮಾತ್ಮ. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಸ್ವಾಮಿ, ನೀನೇ ನಿಂತು ನನ್ನಲ್ಲಿ ಮಾಡಿಸಿದ್ಯಾ ಪರಮಾತ್ಮ, ಇದು ನಿನಗೇ ಅರ್ಪಿಸುತ್ತೇನೆ ಅಂತ ಹೇಳಿ ಅರ್ಪಿಸಿದಾಗ ಪ್ರಾಣಪತಿ, ಪ್ರಾಣಾಂತರ್ಯಾಮಿಯಾಗಿರುವಂತಹ ಪ್ರಾಣಸ್ವಾಮಿಯಾಗಿರುವಂತಹ ಪರಮಾತ್ಮ ಸ್ವೀಕರಿಸಿ ನಾನಾ ಯೋನಿ ಐದಿಸನು. ಮುಂದೆ ಅನೇಕ ಜನ್ಮಗಳು ಬರುತ್ತಾ ಇವೆ, ಅದನ್ನು ಕೊಡೋದಿಲ್ಲ ಅಂತೇಳಿ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇದೆ. ಲಿಂಗಭಂಗ ನಂತರ ಪರಮಾತ್ಮ ಮುಕ್ತಿಯನ್ನು ಕೊಡ್ತಾನೆ. ಕೊಡದಿರೆ, ಹೀಗೆ ಪರಮಾತ್ಮನಿಗೆ ಅರ್ಪಿಸದಿದ್ದರೆ, ಪ್ರತಿ ಕ್ಷಣಕ್ಕೆ ಅವನಿಗೆ ಅರ್ಪಿಸದಿದ್ದರೆ ಎಲ್ಲ ಪುಣ್ಯರಾಶಿಗಳ ದಾನವರು ತೆಗೆದುಕೊಂಡು ಹೋಗ್ತಾರೆ. ಧನುದೇವಿಯಲ್ಲಿ ಮಕ್ಕಳಾಗಿರುವಂತಹ ದಾನವರವರ ರಾಕ್ಷಸರಲ್ಲಿರುವಂತಹ ಆ ಪ್ರಾಣಪತಿ ವಾಯುದೇವರು ಆ ಪುಣ್ಯ ಫಲವನ್ನೆಲ್ಲ ತಾವು ಸ್ವೀಕಾರ ಮಾಡ್ತಾರೆ. ಆದ್ದರಿಂದ ಸರಿಯಾಗಿ ಜ್ಞಾನೇಂದ್ರಿಯಗಳಿಂದ ಕರ್ಮೇಂದ್ರಿಯಗಳಿಂದ ಏನೇನು ಕರ್ಮಗಳನ್ನು ಮಾಡ್ತೇನೆ ಅದೆಲ್ಲ ಪರಮಾತ್ಮ ನೀನೇ ನನ್ನಲ್ಲಿದ್ದು ಮಾತು ಮಾಡಿಸ್ತಾ ಇದೀಯಪ್ಪ ಅಂಥೇಳಿ, ನೀನೇ ಸ್ವತಂತ್ರಕರ್ತ, ನಾನು ನಿನ್ನ ಅಧೀನ, ನಿನ್ನ ಅಧೀನದಲ್ಲಿದ್ದು ಮಾಡ್ತಾ ಇದ್ದೇನೆ ಅಂಥೇಳಿ ಅವನಿಗೆ ಅರ್ಪಿಸ್ತಾ ಇರು. ಜಾಗೃತ ಅವಸ್ಥೆಯಲ್ಲಿ ಮಾಡುವಂತಹ ಕರ್ಮ, ಸ್ವಪ್ನಾವಸ್ಥೆಯಲ್ಲಿ ಮಾಡುವಂತಹ ಕರ್ಮ, ಸುಷುಪ್ತಾವಸ್ಥೆಯಲ್ಲಿ ಮೂರೂ ಅವಸ್ಥೆಯಲ್ಲಿ ಮಾಡುವಂತಹ ಕರ್ಮಗಳನ್ನ ಪರಮಾತ್ಮನಿಗೆ ಅರ್ಪಿಸು. ವಿಶ್ವ ತೈಜಸ, ಜಾಗೃತಿಗೆ ವಿಶ್ವ, ಸ್ವಪ್ನಕ್ಕೆ ತೈಜಸ, ಸುಷುಪ್ತಿಗೆ ಪ್ರಾಜ್ಞನಾಮಕ ಪರಮಾತ್ಮ ಇದ್ದಾನೆ. ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನಿಗೆ ಅರ್ಪಿಸಿದಾಗ ಆ ಪರಮಾತ್ಮ ನಮಗೆ ಅನುಗ್ರಹ ಮಾಡ್ತಾನೆ. ಹೀಗೆ ಸಪ್ತ ಸ್ವಾಮ ಸಾಮವೇದ ಸಾಮದಲ್ಲಿ ಹಿಂಕಾರ, ಪ್ರಸ್ತಾವ, ಆದಿ, ಉದ್ಗೀತ, ಪ್ರತಿಹಾರ, ಉಪದ್ರವ, ನಿಧನ ಈ ಸಪ್ತ ಸಾಮ ಪ್ರತಿಪಾದ್ಯನಾಗಿರುವಂತಹ ಪರಮಾತ್ಮ ಪ್ರದ್ಯುಮ್ನ, ವಾಸುದೇವ, ವರಾಹ, ನಾರಾಯಣ, ಅನಿರುದ್ಧ, ನರಸಿಂಹ, ಸಂಕರ್ಷಣ ಈ ಏಳು ರೂಪಗಳನ್ನು ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಅವನಿಗೆ ಅರ್ಪಿಸ್ತಾ ಇರು. ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ ಅವರಿಗೆ ಎಚ್ಚರಿಕೆಯಲ್ಲಿಯೂ ಸ್ವಪ್ನಾವಸ್ಥೆಯಲ್ಲಿಯೂ ನಿದ್ರಾವಸ್ಥೆಯಲ್ಲಿ ಮೂರೂ ಅವಸ್ಥಾಕಾಲ ನಿಯಾಮಕ ಪರಮಾತ್ಮನೇ ಇದ್ದಾನೆ. ನಿಯಾಮಕ ನಿಯಮನ ಮಾಡುವನು ನನ್ನ ಅಂತರ್ಯಾಮಿಯಾಗಿರುವಂತಹ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿರುವಂತಹ ಆ ಪರಮಾತ್ಮನೇ ಮಾಡ್ತಾ ಇದ್ದಾನೆ. ದಕ್ ಬಲಭಾಗದ ಬಲಗಣ್ಣಿನಲ್ಲಿ ಜಾವ ಜಾಗೃತಾವಸ್ಥಾ ಪ್ರೇರಕ ಹತ್ತೊಂಬತ್ತು ಮುಖವುಳ್ಳಂತಹ ವಿಶ್ವನಾಮಕ ಪರಮಾತ್ಮ ಇದ್ದಾನೆ. ಕಂಠದಲ್ಲಿ ತೈಜಸ್ವರೂಪಿಯಾಗಿರುವಂತಹ ಪರಮಾತ್ಮ ಇದ್ದಾನೆ. ವಿಶ್ವನಾಮಕ ಪರಮಾತ್ಮ ಶುಕ್ಲವರ್ಣ, ತೈಜಸ್ವರೂಪಿ ಪರಮಾತ್ಮ ಅರುಣವರ್ಣ. ಸ್ವಪ್ನ ಕಾರ್ಯ ಮಾಡಿಸುವನು ಹೃದಯದಲ್ಲಿ ಪ್ರಾಜ್ಞನಾಮಕ ಪರಮಾತ್ಮ, ಅವನು ಕಪ್ಪು ವರ್ಣದಲ್ಲಾಗಿದ್ದಾನೆ. ನಿದ್ರಾವಸ್ಥಾ ಪ್ರೇರಕನು ನಿಯಾಮಕನು ಅವನೇ ಇದ್ದಾನೆ ಅಂತ ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸು. ಆ ಪರಮಾತ್ಮನನ್ನು ನೆನೆಸಿ ಆ ಪರಮಾತ್ಮ ನೀನೇ ಮಾಡಿಸ್ತಾ ಇದೀಯಪ್ಪ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಸೂರ್ಯೋದಯ ಪೂರ್ವಕಾಲದಲ್ಲಿ ಹೇಂಕಾರ ನಾಮಕ ಪರಮಾತ್ಮ ವಿಶ್ವಾಧಾರಕ ಪ್ರದ್ಯುಮ್ನ ರೂಪಕ, ಪ್ರಾತಃ ಕಾಲದಲ್ಲಿ ಪ್ರಸ್ತಾವ ವಾಸುದೇವ ರೂಪ, ಸಂಗಮ ಕಾಲದಲ್ಲಿ ವರಾಹರೂಪಿ, ಮಧ್ಯಾಹ್ನ ಕಾಲದಲ್ಲಿ ಉದ್ಗೀತ ನಾರಾಯಣ, ಅಪರಾಹ್ನ ಕಾಲದಲ್ಲಿ ಅನಿರುದ್ಧ, ಪ್ರದೋಷ ಕಾಲದಲ್ಲಿ ನೃಸಿಂಹ, ಸಾಯಂಕಾಲ ಕಾಲದಲ್ಲಿ ನಿಧನ ನಾಮಕ ಪರಮಾತ್ಮ, ಈ ರೀತಿ ಸಂಕರ್ಷ ನಾಮಕ ಪರಮಾತ್ಮ, ಹೀಗೆ ಹತ್ತು ಈ ರೀತಿ ಸಪ್ ಏಳೂ ಕಾಲದಲ್ಲಿ ಪರಮಾತ್ಮ ತಾನೇ ಇದ್ದು ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿ ಶುಭ ಕರ್ಮಗಳನ್ನು ಅವನಿಗೆ ಸಮರ್ಪಣೆ. ನಾವು ಶುಭ ಕರ್ಮ ಕರ್ಮಗಳನ್ನು ಮಾಡುವಾಗಲೂ ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ಸ್ವಲ್ಪ ತಪ್ಪುಗಳಾಗುತ್ತೆ. ಆಗ ಶುಭ ಕರ್ಮಗಳನ್ನು ಸಮರ್ಪಣೆ ಮಾಡಿದಾಗ ಪರಮಾತ್ಮ ತಪ್ಪನ್ನು ಕ್ಷಮಿಸು ಅಂತ ಹೇಳಿದರೆ ಆ ತಪ್ಪು ಏನು ಅಶುಭ ತಪ್ಪಿನಿಂದ ಅಶುಭ ಕರ್ಮ ಆಗಿರುತ್ತೆ, ಆ ತಪ್ಪಿನಿಂದ ಏನು ಕರ್ಮ ಬರ್ತಾ ಇದೆ ಆ ಕರ್ಮದ ಫಲ ಕೊಡೋದು. ಆದ್ದರಿಂದ ಪ್ರತಿ ಕ್ಷಣಕ್ಕೆ ಅವನನ್ನು ಸ್ಮರಣೆ ಮಾಡುತ್ತಾ ನೀನೇನಪ್ಪ ನನ್ನಲ್ಲಿದ್ದು ಮಾಡಿಸ್ತಾ ಇದೀಯಾ ಅಂತ ಹೇಳಿ ಅವನ ಸ್ಮರಣೆಯನ್ನು ಮಾಡು ಅಂತ ಹೇಳ್ತಾರೆ. ಶ್ರುತಿ ಸ್ಮೃತ್ಯರ್ಥವ ತಿಳಿದ ಅಹಮ್ಮತಿ ವಿಶಿಷ್ಟ ತಿಳಿದ ಅಹಮ್ಮತಿ ವಿಶಿಷ್ಟನು ಕರ್ಮ ಮಾಡಲು ಪ್ರತಿಗ್ರಹಿಸನು, ಪಾಪಗಳನ್ನು ಕೊಡುತ್ತಿಪ್ಪ ನಿತ್ಯ ಹರೇ. ಚತುರ್ದಶ ಭುವನಾಧಿಪತಿ ಕೃತ ಕೃತ ಕೃತಜ್ಞ ನಿಯಾಮಕನು ಎನೆ ಮತಿಯು ಭ್ರಂ ಮತಿಯ ಭ್ರಂಶ ಪ್ರಮಾದ ಸಂಕಟ ದೋಷಗವಗಿಲ್ಲ. ಶ್ರುತಿ ವೇದಗಳು, ಸ್ಮೃತಿ ಅಂದರೆ ಪುರಾಣಾದಿಗಳು, ಅರ್ಥವ ಇವುಗಳನ್ನು ಸರಿಯಾಗಿ ತಿಳಿದವನಾದರೂ ವಿದ್ಯಾ ಐಶ್ವರ್ಯ ಮದದಿಂದ ಅಹಮ್ಮತಿ ವಿಶಿಷ್ಟನು, ನಾನೇ ಸಕಲ ಕರ್ಮ ಮಾಡ್ತಾ ಇದ್ದೇನೆ, ನಾನೇ ಕರ್ತ ಅಂತ ಹೇಳುವಂತಹ ಅಜ್ಞಾನಿಯು ಕರ್ಮ ಮಾಡಲು ಪುಣ್ಯ ಪಾಪ ಯಾವುದೇ ಮಾಡಿದರೂ ಪ್ರತಿಗ್ರಹಿಸನು, ಪರಮಾತ್ಮ ಸ್ವೀಕಾರ ಮಾಡುವುದಿಲ್ಲ, ಅವನಿಗೆ ಪಾಪವನ್ನೇ ಕೊಡ್ತಾನೆ. ನಿತ್ಯ ಹರಿ ಹರಿಬಿಂಬರಾಗಿ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಪ್ರತಿ ಕ್ಷಣದಲ್ಲಿ ಅವನ ವಿಸ್ಮರಣ ರೂಪ ಪಾಪ ಒಂದು ತಾನ್ ಒಂದು, ನಾನೇ ಮಾಡುತ್ತೇನೆ ಅಹಂಕಾರ ಒಂದು, ಈ ರೀತಿ ಎರಡೂ ಪಾಪಗಳಿಂದ ಇಹ ಪರದಲ್ಲಿಯೂ ಇಹದಲ್ಲಿಯೂ ಮತ್ತು ಪರದಲ್ಲಿಯೂ ದುಃಖಗಳನ್ನು, ಇಲ್ಲಿ ದುಃಖಗಳನ್ನು ಅಲ್ಲಿ ನರಕವನ್ನು ಅನುಭವಿಸ್ತಾನೆ. ಶಾಸ್ತ್ರಾರ್ಥ ತಿಳಿದರೂ ಪ್ರತಿ ಕ್ಷಣಕ್ಕವನ ಸ್ಮರಣೆ ಇರಬೇಕು, ಅವನೇ ಮಾಡಿಸ್ತಾ ಇದ್ದಾನೆ ಅಂತ ಹೇಳಬೇಕು. ಚತುರ್ದಶ ಭುವನಾಧಿಪತಿ, ಹದಿನಾಲ್ಕು ಲೋಕವನ್ನು, ಲೋಕಕ್ಕೆ ಸ್ವಾಮಿಯಾಗಿರುವಂತಹ, ಹದಿನಾಲ್ಕು ಲೋಕವನ್ನು ಸೃಷ್ಟಿ ಮಾಡಿರುವಂತಹ, ತಾನೇ ನಿಯಾಮಕನಾಗಿರುವಂತಹ, ತಾನೇ ಸ್ವಾಮಿಯಾಗಿರುವಂತಹ ಪರಮಾತ್ಮ ಕೃತ ಅಂದರೆ ಅದನ್ನೇ ಅವನೇ ಮಾಡಿದ್ದಾನೆ. ಇದನ್ನೆಲ್ಲ ಸೃಷ್ಟಿಯನ್ನು ಅವನೇ ಮಾಡಿದ್ದಾನೆ, ಸ್ಥಿತಿಯನ್ನು ಅವನೇ ಮಾಡ್ತಾನೆ, ಎಲ್ಲ ಅವನೇ ಮಾಡ್ತಾನೆ. ಅದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಮಾಡು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಆಗ ಮಾಡುವವನು ಅವನೇ, ಕೃತಜ್ಞ ಸ್ವೀಕರಿಸುವವನು ಅವನೇ, ನಿಯಾಮಕನು ಅವನೇ ಅಂತ ಹೇಳಿದವನಿಗೆ ನಾವು ಒಳ್ಳೆಯ ಕೆಲಸ ಮಾಡುವಾಗಲೂ ನಮ್ಮಿಂದ ಪ್ರಮಾದಗಳಾಗುತ್ತೆ. ಆ ಪ್ರಮಾದದಿಂದ ಬರುವಂತಹ ದೋಷಗಳನ್ನು ಪರಮಾತ್ಮ ನಿವಾರಣೆ ಮಾಡ್ತಾನೆ. ಆದ್ದರಿಂದ ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸಬೇಕು. ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ, ಪ್ರತಿ ಕ್ಷಣಕ್ಕೆ, ತುತ್ತು ತುತ್ತು ತಿನ್ನುವಾಗ ಪ್ರತಿ ಕ್ಷಣಕ್ಕೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ನಿನ್ನ ಅನುಗ್ರಹದಿಂದ, ನಿನ್ನ ಅನುಗ್ರಹದಿಂದ, ನಿನ್ನಿಂದ ಅಂಥೇಳಿ ಅವನನ್ನು ಸ್ಮರಣೆ ಮಾಡ್ತಾ ಇರಬೇಕು.
ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಅಹಂಕಾರದಿಂದ, ವಿದ್ಯೆಯ ಅಹಂಕಾರದಿಂದ, ಧನದ ಅಹಂಕಾರದಿಂದ, ಕುಲ ಇತ್ಯಾದಿ ಅಹಂಕಾರದಿಂದ ನೀನು ಎಷ್ಟೇ ಪೂಜೆ ಮಾಡಿದರೂ ಆ ಪೂಜೆಯನ್ನು ಪರಮಾತ್ಮ ಸ್ವೀಕಾರ ಮಾಡೋದಿಲ್ಲ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಪರಮಾತ್ಮ ನೀನೇ ಸ್ವಾಮಿ, ನಾನು ನಿನ್ನ ಅಧೀನ ಅಂತ ಹೇಳಿ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡುತ್ತಾ ಮಾಡು ಅಂತ ಹೇಳ್ತಾ ಇದ್ದಾರೆ. ಆಗ ಕ್ರತು ಭಕ್ತ ಜನರಿಗೆ ಸುಖವನ್ನು ಮಾಡುವುದರಿಂದ ಪರಮಾತ್ಮನಿಗೆ ಕ್ರತುಹು ಅಂತ ಕರೀತಾರೆ. ಕೃತಜ್ಞ ಅಂತಾರೆ. ಭಕ್ತರು ಮಾಡುವಂತಹ ಆಹ್ವಾನವನ್ನು, ಕರೆಯನ್ನು ಕೇಳ್ತಾನೆ, ಆದ್ದರಿಂದ ಅವನಿಗೆ ಕೃತಜ್ಞ ಅಂತ ಹೇಳಿ ಕರೀತಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡಿ. ಆದ್ದರಿಂದ ಪರಮಾತ್ಮನಿಗೆ ಅವನೇ ನಿಯಾಮಕನಾಗಿದ್ದಾನೆ, ಅವನೇ ನಿಂತು ಮಾಡಿಸ್ತಾ ಇದ್ದಾನೆ, ಅವನಿಂದಲೇ ಎಲ್ಲ ನಡೀತಾ ಇದೆ. ಇಡೀ ಬ್ರಹ್ಮಾಂಡಕ್ಕೆ ಅವನೇ ಸೃಷ್ಟಿ ಸ್ಥಿತಿ ಲಯ ಸರ್ವಕರ್ತನೂ ಅವನೇ ಆಗಿದ್ದಾನೆ. ಹದಿನಾಲ್ಕು ಲೋಕಕ್ಕೆ ಸ್ವಾಮಿ ಅವನೇ ಆಗಿದ್ದಾನೆ. ಎಲ್ಲರೂ ಅವನ ಅಧೀನರು, ಪ್ರತಿಯೊಂದನ್ನು ಅವನೇ ಮಾಡಿಸ್ತಾನೆ ಅನ್ನೋದನ್ನು ಪ್ರತಿ ಕ್ಷಣಕ್ಕೆ ಅದನ್ನು ನೆನ್ಪಿಟ್ಕೋಬೇಕು. ವಾರಿಜಾಸನ ಮುಖ್ಯರಾಜ್ಞಾಧಾರಕರು ಸರ್ವ ಸ್ವತಂತ್ರರ ಮಾರಮಣನೆಂದರಿದು ಇಷ್ಟ ಅನಿಷ್ಟ ಕರ್ಮ ಫಲ ಸಾರಭೋಕ್ತನಿಗರ್ಪಿಸಲು ಸ್ವೀಕಾರ ಮಾಡುವ ಪಾಪ ಫಲವ ಕುಬೇರ ನಾಮಕ ದೈತ್ಯರಿಗೆ ಕೊಟ್ಟವರ ನೋಯಿಸುವ. ವಾರಿಜಾಸನ ಕಮಲವೇ ಆಸನವಾಗಿರುವಂತಹ ಬ್ರಹ್ಮದೇವರು. ಮುಖ್ಯ ಅಂತಂದರೆ ಸಲ್ ಸಕಲ ತತ್ವಾಭಿಮಾನಿ ದೇವತೆಗಳು, ಆಜ್ಞಾಧಾರಕರು, ಪರಮಾತ್ಮನ ಆಜ್ಞೆಯನ್ನು ಶಿರಸಾ ವಹಿಸಿ ಆ ಪರಮಾತ್ಮನ ಆಜ್ಞೆಯಂತೆ ಅವನ ಪ್ರೇರಣೆಯಂತೆ ನಡೆಯುವ ಸೇವಕರವರೆಲ್ಲರೂ. ಭೃತ್ಯರು ಅಂದರೆ ದಾಸರು. ಸರ್ವತಂತ್ರ ಸ್ವತಂತ್ರ ರಮಾರಮಣ ಎಂದರಿದು ಸರ್ವತ ಸರ್ವ ಕಾರ್ಯಕರ್ತ ಕಾರಯಿತ ಮಹಾಲಕ್ಷ್ಮೀ ದೇವಿಗೆ ಪತಿಯಾಗಿರುವಂತಹ ಪರಮಾತ್ಮನೇ ಸುಖವನ್ನು ಕೊಡುವವನು ಅವನೇ, ಅವನೇ ನಿತ್ಯಾನಂದ ಪೂರ್ಣನಾಗಿದ್ದಾನೆ ಅಂತ ತಿಳಿದುಕೊಂಡು ಇಷ್ಟಾನಿಷ್ಟ ಕರ್ಮಫಲ, ಇಷ್ಟ ಮೋಕ್ಷ ಸುಖಕ್ಕೆ ಬೇಗ ಬೇಕಾಗಿರುವಂತಹ ವೇದ ವಿಹಿತವಾಗಿರುವಂತಹ ಪುಣ್ಯ ಫಲಗಳ ಫಲರಾಹಿತ್ಯದಿಂದ ಕಾಮದಿಂದ ಯಾವ ಫಲ ಅಪೇಕ್ಷಿಸದೆ ಪರಮಾತ್ಮನ ಪ್ರೀತಿಗೋಸ್ಕರ ಮಾಡಿದಂತಹ ಕರ್ಮಗಳೇ ಇಷ್ಟಕರ್ಮ. ಅನಿಷ್ಟ ಅಂತಂದರೆ ಮೋಕ್ಷಕ್ಕೆ ಉಪಯೋಗ ಆಗದೇ ಇರುವಂತಹ ಕರ್ಮಗಳು. ಅಂದರೆ ಪುಣ್ಯಕರ್ಮವಾದರೂ ಪರಮಾತ್ಮನ ಸ್ಮರಣೆಯಿಲ್ಲದೆ ಇದ್ದರೆ ಅವನ ವಿಸ್ಮರಿಸುತ್ತಾ ಮಾಡಿದಂತಹ ಪ ಪುಣ್ಯಕರ್ಮಗಳು. ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇರಬೇಕು, ಅಹಂಕಾರ ಬಿಟ್ಟು ಅವನ ಸ್ಮರಣೆ ಮಾಡಬೇಕು.
ಕೆಟ್ಟ ಪಾಪಕೃತ್ಯ ಫಲಗಳನ್ನು ಪರಮಾತ್ಮ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಏನು ಮಾಡ್ತಾನೆ ಅಂತಂದರೆ ಸ್ವೀಕರಿಸಿ ಸಾರಭೋಕ್ತ ಅಂಥೇಳಿ ಅವನಿಗೆ ಸರ್ವ ರಸಗಳಲ್ಲಿ ಸಾರವಾಗಿರುವಂತಹ ಹರಿಯ ಸಖ್ಯ ರಸವನ್ನು ನಿನಗೆ ಸಮರ್ಪಿತವಾಗಲಿ ಅಂತ ಹೇಳಿ ಆ ಪರಮಾತ್ಮನಿಗೆ ಅರ್ಪಿಸಿದಾಗ ಎಲ್ಲ ತಾನು ಪರಮಾತ್ಮ ಎಲ್ಲವೂ ಸ್ವೀಕಾರ ಮಾಡುವಂತಹ ಪರಮಾತ್ಮ ರಸವನ್ನು ಸ್ವೀಕರಿಸಿ ಪುಣ್ಯರಸವನ್ನು ರಮಾ ಬ್ರಹ್ಮಾದಿಗಳಿಗೆ ಕೊಡ್ತಾನೆ. ಪಾಪ ಫಲ ಕೆಟ್ಟ ಕರ್ಮದ ಭೋಗವನ್ನು ಕುಬೇರ ನಾಮಕ ಕುತ್ಸಿತವಾದ ಪಾಪ ಕೃತ್ಯಗಳನ್ನು ಮಾಡುವಂತಹ ದೈತ್ಯರಿಗೆ ಪ್ರೇರಿಸುವಂತಹ ಕುಬೇರ ನಾಮವುಳ್ಳ ಪರಮಾತ್ಮ ಏನು ಮಾಡ್ತಾನೆ, ದೈತ್ಯರಿಗೆ ಕೊಡ್ತಾನೆ. ಕಲಿ ಮುಖ್ಯಾದ ಕಲಿ ಮೊದಲಾದಂತಹ ತಮೋಜೀವಿಗಳಿಗೆ ಕೊಡುತ್ತಾ ಅವರಿಗೆ ನೋಯಿಸುತ್ತಾನೆ. ಅಂದರೆ ನಿರಯಾಂಧ ಕೋಪದಲ್ಲಿ ಹಾಕಿ ತಮಸ್ಸಿನಲ್ಲಿ ಹಾಕಿ ಅವರಿಗೆ ದುಃಖವನ್ನು ಕೊಡ್ತಾನೆ. ಆದ್ದರಿಂದ ಇದೇನು ಹೇಳಬೇಕಾಗಿದೆ ಪರಮಾತ್ಮನಿಗೆ ಅಂದರೆ, ದೈತ್ಯರ ಹೆಸರು ಕುಬೇರ ದೈತ್ಯರು ಅಂತಿದ್ದಾರೆ. ಆ ದೈತ್ಯರಿಗೆ ಪಾಪ ಫಲವನ್ನು ಕೊಡ್ತಾನೆ, ದೇವತೆಗಳಿಗೆ ಪುಣ್ಯ ಫಲವನ್ನು ಕೊಡ್ತಾನೆ ಅಂತ ಹೇಳಿ ಹೇಳಬೇಕಾಗಿದೆ. ದೈತ್ಯರಿಗೆ ಪಾಪ ಫಲವನ್ನು ಕೊಟ್ಟು ಅವರಿಗೆ ದುಃಖವನ್ನು ಕೊಡ್ತಾನೆ, ಸಜ್ಜನರಿಗೆ ಪುಣ್ಯ ಫಲವನ್ನು ಕೊಟ್ಟು ಅವರಿಗೆ ಸುಖವನ್ನು ಕೊಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamritsar ಸಾರ ಪಠಿಸುವರ.